GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಮೊದಲು ಎರಡೇ ಬ್ಯಾಚ್ ಕೊಟ್ರೆ ಏನಾಗುತ್ತೆ ಅಂದರೆ, ಮೂರ್ಗೆರೆ ಲೈನ್ ಓವರ್ಲೋಡ್ ಆಗಿಬಿಟ್ಟು ಮೂರ್ಗೆರೆ ಟ್ರಿಪ್ ಆಗುತ್ತೆ ಫಸ್ಟ್. ಆಮೇಲೆ ಟ್ರಾನ್ಸ್ಫಾರ್ಮರ್ ಇದಾವಲ್ಲ, ಅಲ್ಲಿ ಅವು ಓವರ್ಲೋಡ್ ಆಗಿ ಟ್ರಿಪ್ ಆಗ್ತವೆ. ಆಮೇಲೆ ವೋಲ್ಟೇಜು ಚೆನ್ನಾಗಿ ಸಿಗಲ್ಲ, ಅದು ಸಮಸ್ಯೆ ಆಗುತ್ತೆ. ಆಮೇಲೆ ಆಫ್ಟರ್ ಸೋಲಾರ್ ಅವರ್ಸ್ ಏನಿದೆಯಲ್ಲ, ಈಗ ಬೆಳಗ್ಗೆ 9ರಿಂದ ಸ್ಟಾರ್ಟ್ ಆಗಿ 4 ಗಂಟೆ ತನಕ ಸೋಲಾರ್ ಬರ್ತಾ ಇರುತ್ತೆ. ಅಲ್ಲಿವರೆಗೂ ನಮಗೆ ಸಮಸ್ಯೆ ಆಗಲ್ಲ ಇಟಗಿಯಿಂದ. ಬಟ್ 4, 4:30 ಆದಮೇಲೆ ಏನಾಗುತ್ತೆ, ಸೋಲಾರ್ ಜೀರೋ ಆಗಿಬಿಡುತ್ತೆ. ಅಲ್ಲಿ ಇಟಗಿನಲ್ಲಿ ಲೋಡ್ ಜಾಸ್ತಿ ಬರುತ್ತೆ ಸರ್. ಅವಾಗ ಏನಾಗುತ್ತೆ, ALDC ಅಥವಾ SLDC ಅವರು ನಮಗೆ ಲೈನ್ ಬಂದ್ಬಿಟ್ಟು ಲೋಡ್ ಟ್ರಿಪ್ ಮಾಡ್ತಾರೆ. ಆ ಥರ ಸಮಸ್ಯೆ ಆಗುತ್ತೆ. ಬಟ್ 4ರಿಂದ 6 ಗಂಟೆ ರೇಂಜಲ್ಲಿ ಮ್ಯಾಕ್ಸಿಮಮ್ ಲೋಡ್ ಬರೋದೇ ಟಿ ಬೆಳ್ಳಿ ಲೈನ್ಸ್. ಅವಾಗ ನಾವು ಆಲ್ಮೋಸ್ಟ್ ಟಿ ಬೆಳ್ಳಿ ಕಡೆನೇ ತರಿಸ್ಬೇಕಾಗುತ್ತೆ. ಬೇರೆ ಲೈನ್ಸ್ ಎಲ್ಲ 7 ಮೆಗಾವಾಟು, 8 ಮೆಗಾವಾಟ್ಸು ಆ ಥರ ಇರುತ್ತೆ. ಆ ಸಮಸ್ಯೆ ಇರೋದ್ರಿಂದ ಅವರಿಗೆ ತ್ರೀ ಬ್ಯಾಚಸ್ ಅಲ್ಲಿ ಕೊಡ್ತಾ ಇದೀವಿ. ತ್ರೀ ಬ್ಯಾಚಸ್ ಅಲ್ಲಿ ಕೊಡೋದ್ರಿಂದ ಅವರಿಗೆ ವೋಲ್ಟೇಜ್ ಚೆನ್ನಾಗಿ ಸಿಗುತ್ತೆ. ಆಮೇಲೆ ALDC, SLDC ಕಡೆಯಿಂದ ಯಾವುದು ಇಂಟರಪ್ಷನ್ ಮಾಡಿಸಲ್ಲ. ಆಮೇಲೆ ಇಟಗಿಂದನೂ ಯಾವುದು ಆಗಲ್ಲ. ಆಮೇಲೆ ಸ್ಟೇಷನ್ ಅಲ್ಲಿ ಟ್ರಾನ್ಸ್ಫಾರ್ಮರ್ ಓವರ್ಲೋಡ್ ಆಗುತ್ತೆ ಅಂತ ಹೇಳ್ಬಿಟ್ಟು ಯಾವುದು ಇಂಟರಪ್ಷನ್ ಮಾಡಲ್ಲ ಸರ್. ಬಟ್ ಟೂ ಬ್ಯಾಚಸ್ ಅಲ್ಲಿ ಕೊಟ್ಟರೆ ಟ್ರಾನ್ಸ್ಫಾರ್ಮರ್ ಓವರ್ಲೋಡ್ ಆಗುತ್ತೆ ಅಂತ ಹೇಳಿ ಅವರು ಲೋಕಲ್ ಸ್ಟೇಷನ್ ಅವರು ತೆಗೆಸ್ಬೋದು ಅಥವಾ ಟ್ರಾನ್ಸ್ಫಾರ್ಮರ್ ಟ್ರಿಪ್ ಆಗುತ್ತೆ. ಅದರಿಂದ ಏನಾಗುತ್ತೆ, ಪದೇ ಪದೇ ಇಂಟರಪ್ಷನ್ ಆಗಿ ರೈತರಿಗೆ ಸಮಸ್ಯೆ ಆಗ್ಬೋದು. ಆಮೇಲೆ ಟ್ರಾನ್ಸ್ಫಾರ್ಮರ್ ಓವರ್ಲೋಡ್ ಆಗೋದ್ರಿಂದ ವೋಲ್ಟೇಜ್ ಕಡಿಮೆ ಬರುತ್ತೆ. ಟೇಲ್ ಎಂಡ್ ಇರ್ತಾರಲ್ಲ, ಅಂಥವ್ರಿಗೆ ವೋಲ್ಟೇಜ್ ಸಿಗಲ್ಲ. ಮತ್ತೆ ಅದರಿಂದ ವೋಲ್ಟೇಜ್ ಕಂಪ್ಲೇಂಟ್ ಜಾಸ್ತಿ ಆಗುತ್ತೆ. ಈಗ ಇರೋದ್ರಿಂದ ತ್ರೀ ಬ್ಯಾಚಸ್ ಅಲ್ಲಿ ಮಾಡಿದ್ವಿ ಸರ್.
ಏನು ಸಮಸ್ಯೆ?
Three batch 7 hours continue ಕೊಡ್ತದೆ.
ನಮಗೆ ತ್ರೀ ಬ್ಯಾಚಸ್ ಮಾಡೋದ್ರಿಂದ ನಮಗೆ ರಾತ್ರಿ ಟೈಮ್ ಕರೆಂಟ್ ಬರೋದ್ರಿಂದ ರಾತ್ರಿ ನಾವು ಹೊಲ್ದಾಗ ಹೋಗಿ ನೀರು ಕಟ್ಟೋದು ಕಷ್ಟ ಆಗುತ್ತೆ. ಹುಳ, ಕಾಡು ಪ್ರಾಣಿಗಳ ಜೊತೆಗೆ ನಾವು ಕುಸ್ತಿ ಆಡಬೇಕಾಗತ್ತೆ. ಹಾಗಾಗಿ ಟೂ ಬ್ಯಾಚ್ ಮಾಡ್ತೀವಿ.
ಅಲ್ಲ, ಟೂ ಬ್ಯಾಚಸ್ ಮಾಡಿದ್ರೆ ಈಗ ಹೇಳಿದ್ರು ಸರ್, ಆ ಥರ ಸಮಸ್ಯೆ ಆಗುತ್ತೆ.
ನಿಮ್ಮ ಸಮಸ್ಯೆ ನೀವು ಸರಿಪಡಿಸ್ಕೊಳ್ಳಿ.
ಅಲ್ಲ, ಅದು ಈಗ ಏನಾಗಿದೆ ಸರ್, 1.5 ಟ್ರಾನ್ಸ್ಫಾರ್ಮರ್ ಎನ್ಹಾನ್ಸ್ಮೆಂಟ್ ಮಾಡಿ 20 MAಗೆ ಕೊಟ್ಟಿದ್ವಿ, ಅದು ಸ್ಯಾಂಕ್ಷನ್ ಆಗಿದೆ. ಬಟ್ ಅದು ಇನ್ನೊಂದು 3 ಟು 6 ಮಂತ್ಸ್ ಅಲ್ಲಿ ಪಿಕಪ್ ಆಗುತ್ತೆ ಸರ್.
6 ಮಂತ್ಸ್ ಬೇಕಾಗುತ್ತೆ.
ಆಕ್ಚುಲಿ ಸ್ಯಾಂಕ್ಷನ್ ಆಗಿದೆ ಸರ್, ಟೆಕ್ನಿಕಲ್ ಕಮ್ಯುನಿಟಿ ಸ್ಯಾಂಕ್ಷನ್ ಮಾಡಿದ್ದಾರೆ. ಟೆಂಡರ್ ಎರಡು ಸಲ ಟೆಂಡರ್ ಆದ್ರೂ ಪಾರ್ಟಿಸಿಪೇಟ್ ಯಾರು ಮಾಡಿಲ್ಲ. ಸೊ ಇನ್ನೊಂದ್ಸಲ ಯಾರು ರಿಕ್ವೆಸ್ಟ್ ಮಾಡ್ಕೊಂಡು ಹಾಕ್ಸ್ಬಿಟ್ಟು ಎರಡನ್ನೂ ಟ್ರಾನ್ಸ್ಫಾರ್ಮರ್ ಎನ್ಹಾನ್ಸ್ಮೆಂಟ್ ಮಾಡಿದಂದ್ರೆ 5 ಟು 6 ಇಯರ್ಸ್ ನಮಗೆ ಪ್ರಾಬ್ಲಮ್ ಬರಲ್ಲ ಅವಾಗ. ಸೊ ಈಗ ಇರ್ತಕ್ಕಂಥದ್ದು ಆ ಸ್ಟೇಷನ್ ಆಕ್ಚುಲಿ 16-20 ವರ್ಷ ಆಯ್ತು ಆ ಸ್ಟೇಷನ್ ಇರೋದಕ್ಕೆ. ಸೊ ಇದು ರಿವರ್ ಬೆಲ್ಟ್ ನಲ್ಲಿ ಏನಾಗುತ್ತೆ ಅಂದ್ರೆ 2 ಮಂತ್ಸ್ ಗಿಂತ ಲೋಡ್ ಜಾಸ್ತಿ ಆಗಿದೆ. ಬಿಟ್ವೀನ್ ನಾವು ಒಂದು 2 ತಿಂಗಳ ಹಿಂದೆ ನಾವು ಎರಡೇ ಬ್ಯಾಚ್ ನಲ್ಲಿ ಮಾಡಿದ್ದೀವಿ ನಾವು. ಆಕ್ಚುಲಿ ಅದಕ್ಕಿಂತ ಮುಂಚೆ 5 ಅವರ್ಸ್ ಇದ್ದಾಗೂ ನಾವು ಆಕ್ಚುಲಿ 7 ಅವರ್ಸ್ ಕೊಟ್ಟು ಎಲ್ಲಿ ಬೇರೆ ತಾಲೂಕಿನಾಗ ಇಲ್ದಂದ್ರೆ ನಾವು ಆಕ್ಚುಲಿ ಪ್ರಾಬ್ಲಮ್ ತಾಲೂಕು ಮಾಡಿದ್ದೀವಿ ನಾವು. ಬಟ್ ಎಸ್ಪೆಷಲಿ ತಾಮ್ರಳ್ಳಿ ಏನಾಗಿದೆ, ಓವರ್ಲೋಡ್ ಆಗಿದೆ, ಸ್ಟೇಷನ್ ಓವರ್ಲೋಡ್ ಆಗಿದೆ. ಹಂಗಾಗಿ ಪರ್ಟಿಕ್ಯುಲರ್ ಈಗ ರಿವರ್ ಬೆಡ್ ಏರಿಯಾದಲ್ಲಿ ಏನಾಗಿದೆ ಅಂದ್ರೆ ಭತ್ತ ನಾಟಿ ಮಾಡ್ತಾರೆ. ಸೊ ಭತ್ತ ನಾಟಿ ಮಾಡಬೇಕಾದ್ರೆ ಓವರ್ಲೋಡ್ ಮ್ಯಾಕ್ಸಿಮಮ್ ಇದೆ ಆಕ್ಚುಲಿ. ಸೊ ಈಗ ನಾವು ಅನ್ನ ನಾವು ಡಿಸ್ಕನೆಕ್ಟ್ ಮಾಡಿ ಸಪ್ಲೈ ಕೊಡ್ರಿ ಅಂತ ಹೇಳಕ್ಕೂ ಬರಲ್ಲ, ಯಾಕಂದ್ರೆ ಎಲ್ಲರೂ ಕಾಮನ್ ಆಗಿ ರೈತರು ಇದಾಗಿದ್ದಾರೆ. ಸೊ ಅದನ್ನ ಡಿಸ್ಟರ್ಬೆನ್ಸ್ ಮಾಡಕ್ಕೂ ಹೋಗೋದಿಲ್ಲ. ಸೊ 7 ಅವರ್ಸ್ ಯಾವ್ದು 3 to 10, 3 AM to midnight 3 ಗಂಟೆಲಿಂದ ಬೆಳಗಿನ ಜಾವ 10 ಗಂಟೆವರೆಗೆ ಒಂದು ಬ್ಯಾಚ್ ಮಾಡಿವಿ. 10ರಿಂದ 5 ಗಂಟೆಗೆ ಒಂದು ಬ್ಯಾಚ್ ಮಾಡಿವಿ, 5ರಿಂದ 12. ಸೊ ರೊಟೇಷನ್ ಸಿಸ್ಟಮ್ ಮಾಡ್ತಾ ಇದೀವಿ, every week rotation system. So ಒಬ್ಬರಿಗೆ ಡೇನಲ್ಲಿ 7 7 ದಿವಸ 10 ಡೇನಲ್ಲಿ ಬಂದ್ರೆ ಇನ್ನೊಬ್ಬರಿಗೆ ಈವ್ನಿಂಗ್ ಬರ್ತೈತಿ, ಇನ್ನೊಬ್ಬರಿಗೆ ಮಾರ್ನಿಂಗ್, ಅರ್ಲಿ ಮಾರ್ನಿಂಗ್ ಬರ್ತೈತಿ. ಯಾಕಂತಂದ್ರೆ ಒಂದು ಏನು ಭತ್ತ ನಾಟಿ ಮಾಡೋದು ಏನಿರ್ತೈತೆ ಅಂದ್ರೆ, ಅವ್ರಿಗೆ 3 ತಾಸು 2 ತಾಸು ಟ್ರಿಪ್ ಆಯ್ತಂದ್ರೆ, ಓವರ್ ಆಗಿ ಟ್ರಿಪ್ ಆಯ್ತಂದ್ರೆ ಅವ್ರು ನೀರು ಹಾಯ್ಸಕ್ಕೂ ಆಗೋದಿಲ್ಲ, ಕೊಟ್ಟರು ಕೊಡ್ಲಾರ್ದಂಗೆ ಆಗ್ಬಿಡ್ತೈತೆ. ಸೊ ಆ ಭಾಗದಾಗ ನಾವು ಕಂಬಳಿ ಪೊಲೀಸ್ ಸ್ಟೇಷನ್ ಅಲ್ಲಿ ಎಲ್ಲ ಕುಂತ್ಕೊಂಡು, ಎಲ್ಲ ರೈತರೆಲ್ಲ ಕುಂತ್ಕೊಂಡು ಮೀಟಿಂಗ್ ಮಾಡ್ಕೊಂಡು 3 ಅವರ್ಸ್ ಬ್ಯಾಚ್ ಮಾಡೋದು ಅಂತ ಹೇಳಿ ಇದು ಮಾಡಿದ್ವಿ ಸರ್. ಆಲ್ಮೋಸ್ಟ್ ನಮ್ಮ MLA ಅವರು ಮೊನ್ನೆ SC ಮಾತಾಡಿದ್ದಾರೆ, SC Basavaraj ಅಂತಿದ್ದಾರೆ ಇವರು KPTC, ಅವ್ರಿಗೆ ಮಾತಾಡ್ಕೊಂಡು ಹೇಳಿದೀವಿ.
ಹೋಗ್ರಿ ಹೋಗ್ರಿ ಇಲ್ಲಿ CP ಆಫೀಸರ್
ಸೊ ಆದಷ್ಟು ಬೇಗ ಮಾಡಿಸಿ ಅಂತ ಹೇಳಿದ್ದಾರೆ ಸರ್. ಬಟ್ ಅದು ಪ್ರೊಸೆಸ್ ಆಗುತ್ತೆ, ಒಂದು 2-3 ಮಂತ್ಸ್ ಒಳಗಡೆ ನಾವು ಕ್ಯಾರಿ ಓವರ್ ಮಾಡಕ್ ಮಾಡ್ತೀವಿ ಅದನ್ನ ಆಕ್ಚುಲಿ.
ಬರಂಗಿಲ್ಲ, ಇಲ್ಲಿ ಬರ್ರಿ, ನೀವು ಬರಂಗಿಲ್ಲ.
ಸೊ ನಮಗೆ ನೆಕ್ಸ್ಟ್ ಸಮರ್ ಸಬ್ ಸ್ಟೇಷನ್ ಎಲ್ಲ ಅಲ್ಲಿ 12.5 transformer ಇದೆಯಲ್ಲ, ಅದನ್ನ 20 MA ಮಾಡಿದ್ದೀವಿ, ಸ್ಯಾಂಕ್ಷನ್ ಆಗಿದೆ, DPR ಎಲ್ಲ ಬಂದಿದೆ.
ಇನ್ನೊಂದು ಸಬ್ ಸ್ಟೇಷನ್ ಆಗ್ಬೇಕು ಸರ್ ಅಲ್ಲಿ. 12 ME. ಇನ್ನೊಂದು TC ದೊಡ್ಡ
TC ಹಾಕ್ಬೇಕು. ಸೊ TC ತರಬೇಕು, TC ತರಬೇಕು, ಟೆಂಡರ್ ಹಾಕೊಂಡು ಟೆಂಡರ್ ಪಾರ್ಟಿಸಿಪೇಟ್ ಯಾರಿಗಾರು ಹೇಳ್ಬಿಟ್ಟು ಹಾಕ್ಸಿದ್ದಂದ್ರೆ ಎರಡು ಟ್ರಾನ್ಸ್ಫಾರ್ಮರ್ ಎನ್ಹಾನ್ಸ್ಮೆಂಟ್ 12 ಇದ್ದದ್ದು 20 ಆಗುತ್ತೆ ಅವಾಗ.
ದೊಡ್ಡದಾಗ್ತದೆ.
ಸೊ ಅವಾಗ ನಾವು ಒಂದೊಂದು ಫೀಲ್ಡ್ಗೆ ಹಾಕ್ಬಿಟ್ಟು ಒಂದ್ ಎರಡು ಫೀಲ್ಡ್ ಎಕ್ಸ್ಟ್ರಾ ಬರ್ತಾವ ಅವಾಗ. ಸೊ ನಾವು ಲಿಂಕ್ ಲೈನ್ ಎಲ್ಲ ಮಾಡ್ಕೊಂಡಿದ್ವಿ.
ಅವತ್ತ ಹೇಳಿದ್ವಿ ಸರ್, ತಂಬಳ್ಳಿ ಭಾಗದಾಗ ಜಾಸ್ತಿ ಇದು ಮಾಡ್ತಾರ, ರೈತರಿಗೆ ತೊಂದರೆ ಆಕೈತೆ ಹೊಳೆ ಸೈಡಿಗೆ ಬಂದಾಗ.
ಹೌದು.
ಅವ್ರು ಈ ಥರ ಹೇಳ್ತಾರೆ ಟೆಕ್ನಿಕಲ್ ಇಶ್ಯೂಸ್.
ಸರ್, ಈಗ ಇದನ್ನ ಹೇಳಕತ್ತಾರೆ ಸರ್, ಅವ್ರೇನು ಹೇಳಕತ್ತಿಲ್ಲ ಅಂತಲ್ಲ. ಇದನ್ನ ಈ 3 ತಿಂಗಳಿಂದಲೂ ಇದನ್ನ ಹೇಳಕತ್ತಾರ. ಈಗ ಮತ್ತೆ ಇನ್ನೂ 3 ತಿಂಗಳು ಹೋದಂದ್ರೆ ಈಗ ಒಳ್ಳೆ ನಮ್ದು ಭತ್ತ ನಾಟಿ ಆಗಿದೆ, ಈಗ ಒಳ್ಳೆ ಹಸಿವು ಇದೆ. ಇಂಥ ಸಂದರ್ಭ ನಮ್ಗೆ ವಿದ್ಯುತ್ ಕೊರತೆ ಆದಂದ್ರ ಹಾಕಿರ್ತಕ್ಕಂಥ ಬಂಡವಾಳ ನಾವು ತಗೊಳ್ಳೋದು ಯಾವಾಗ? ಮತ್ತೆ ಸಾಲಗಾರ ಹಾಕಿವಿ ನಾವೇನು ಸರ್ಕಾರದ ಮೊನ್ನೆ ಅದು ಬಿಡ್ರಿ, ಈ ಸಂದರ್ಭದಲ್ಲಿ ಅಂತ ವ್ಯಕ್ತಿಗಳ ಬಗ್ಗೆ ಮಾತಾಡೋದು ಅವಶ್ಯಕತೆ ಇಲ್ಲ. ನಾವು ಸಾಲಗಾರ ಆಗ್ತಿದ್ವಿ. ಈ ಸಾಲ ನಮ್ದಲ್ಲ, ಸರ್ಕಾರದ ನೀತಿಗಳಿಂದ ನಮ್ಗೆ ಸಾಲ ಆಗ್ತಿದೆ ಹೊರತು ನಾವಟಿ ನಾವು ಮಾಡಿರ್ತಕ್ಕಂಥ ಸಾಲ ಅಲ್ಲ. ಈ ಸಾಲನ ಇನ್ನೂ ಹೆಚ್ಚುವರಿ ಆಗ್ಬೇಕಂತಂದ್ರೆ ಇಂಥ ಕೆಲಸ ಸರ್ಕಾರ ಮಾಡಕತ್ತೈತಿ. ಇದು ನಿಲ್ಲಿಸ್ಬೇಕು ಕೂಡಲೇ. ನಮ್ಗೆ ಇನ್ನೊಂದ್ 2-3 ದಿನ ಮಾಡ್ತಾರೋ 7 ದಿನ ಮಾಡ್ತಾರೋ ಗೊತ್ತಿಲ್ಲ. ನಮ್ಮ ಸಮಸ್ಯೆಗೆ ಇವತ್ತೇ ನಾವೇನು ದಿಢೀರಂತ ಬಂದು ಗೊತ್ತಿಲ್ಲ. ಅಕ್ಟೋಬರ್ ತಿಂಗಳಲ್ಲಿ ಕೂಡ ಎಚ್ಚರಿಕೆ ಕೊಟ್ಟಿದ್ದೀವಿ ಸರ್ಕಾರಕ್ಕೆ ಮತ್ತು ಆಡಳಿತ ಯಂತ್ರಕ್ಕೆ. ಈಗಲೂ ಅದನ್ನ ಮಾಡಕ್ಕಂತೇಳಿ 10ನೇ ತಾರೀಕು ನಾವು ಕಚೇರಿ ಬೀಗ ಹಾಕ್ಲೇಬೇಕಂತ ತೀರ್ಮಾನ ತಗೊಂಡಿದ್ದೀವಿ. ಹಂಗ ಮತ್ತೆ ನಿಮ್ಮ ಒಂದು ನೇತೃತ್ವದಲ್ಲಿ ಸಭೆ ನಡೆಸಿದ್ರಿ. ಈ ಒಂದು ಸಭೆಯಲ್ಲಿ ನಮ್ಮ ಸಮಸ್ಯೆಗೆ ಇನ್ನೊಂದು ವಾರ 15 ದಿನದಲ್ಲಿ ಸರಿಪಡಿಸ್ತೀವಿ ಅಂದ್ರೆ ನಮ್ಮ ಹೋರಾಟ ವಾಪಸ್ಸು, ಇಲ್ಲಂದ್ರೆ ಮುಂದಿನ ದಿನಗಳಲ್ಲಿ ಮುಲಾಜಿಲ್ಲದೆ ಯಾವುದೇ ಒತ್ತಡಕ್ಕೆ ನಾವು ಮಣಿಲಾರ್ದಂಗೆ ಸರ್ಕಾರದ ಈ ಒಂದು ವ್ಯವಸ್ಥೆ ವಿರುದ್ಧ ನಾವು ಮತ್ತೆ ಕಚೇರಿಗೆ ಬೀಗ ಹಾಕ್ತೇ
ಇದಕ್ಕ ಮುಖ್ಯವಾಗಿ ಇಬ್ರು ಶಾಸಕರು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ಮೇನ್ ಜವಾಬ್ದಾರಿ ಸರ್.
ಜವಾಬ್ದಾರಿ ಇದೆ. ಅವ್ರು ಯಾರು ಇಲ್ಲ ಇಲ್ಲಿ ಬೇಕಿಲ್ಲಿ.
ಅವ್ರಿಗೆ ಇಚ್ಛಾಶಕ್ತಿ ಬೇಕು. ನೀವು ನಾವು ಸುಮ್ಮನೆ ಫೈಟ್ ಆಡೋದು, ಅವ್ರ ಇಚ್ಛಾಶಕ್ತಿ ಇದ್ರ ಪ್ರಾಬ್ಲಮ್ ಸಾಲ್ವ್ ಮಾಡೋದ್ರೆ ಬಹಳ ಲೇಟ್ ಸರ್.
ಸರ್, ಆಕ್ಚುಲಿ ನಾನು ಹೇಳ್ತೀನಿ, ಏಪ್ರಿಲ್ನಲ್ಲಿ ಅದನ್ನ ಕಂಪ್ಲೀಟ್ ಮಾಡೋ ವ್ಯವಸ್ಥೆ ಮಾಡ್ತೀವಿ. ಪ್ರೆಸರ್ ಮಾಡಿಬಿಟ್ಟು SC ಅವ್ರು, ನಾವು KPTC SC ಅವ್ರ ಜೊತೆಗೆ ಇದು ಮಾಡ್ಕೊಂಡು ಏಪ್ರಿಲ್ ತಿಂಗಳ ಒಳಗಡೆ ಮಾಡೋ ವ್ಯವಸ್ಥೆ ಮಾಡ್ತೀವಿ, ನಂಬರ್ 1. ಈಗ ನಾನು ಹಗಲತ್ತೆ 2 ತಾಸು ಸಪ್ಲೈ ಕೊಡಿಸ್ತೀನಿ, ಎರಡು ಬ್ಯಾಚ್. ಬಟ್ ಟ್ರಿಪ್ ಆತಂದ್ರೆ ಸುಧಾರಿಸ್ಕೋಬೇಕು. ಟ್ರಿಪ್ ಆಗ್ಬೋದು, ಕಡಿಮೆನೂ ಆಗ್ಬೋದು ಸಪ್ಲೈ.
ಅಲ್ಲಲ್ಲ, ನಾ ಹೇಳ್ತೀನಿ.
2 ತಾಸು, 3 ತಾಸು, 1 ತಾಸು ಅಷ್ಟೇ.
ಅದಕ್ಕೆ ಯಾಕಂದ್ರೆ ಯಾವ್ದಾದ್ರು ನಿಮ್ದು, ನಾನು ಹೇಳ್ತಿರೋದು ನಿಮಗೆ ವೋಲ್ಟೇಜ್ ಸಮಸ್ಯೆ ಆಗತ್ತಂತ ನಾವು ಹೇಳಕತ್ತಿರೋದು. ಯಾಕಂದ್ರೆ ಅದರಲ್ಲಿದ್ದ ನಿಮ್ಗೆ ಅನುಕೂಲ, 7 ತಾಸು ಕೊಟ್ಟು 3 ಬ್ಯಾಚ್ ಮಾಡೋದಕ್ಕೆ ಅನುಕೂಲ ಇದೆ. ಏನಪ್ಪಾ ಅಂದ್ರೆ ನಿಮ್ಗೆ ಸ್ವಲ್ಪ ಲೇಬರ್ ಸಿಗ್ತಾ ಇಲ್ಲ, ಅದು ಒಂದು ಪಾಯಿಂಟ್ ಒಂದು ಬಿಟ್ಟರೆ ನಿಮ್ಗೆ ಸುಸುಸ್ಥವಾಗಿ 7 ತಾಸು ಕರೆಂಟ್ ಬರ್ತಾ ಇದೆ. ಅದು ಒಂದೇದು.
ಸರ್, ಲೇಬರ್ ಸಿಕ್ಕ
ಎರಡನೇದು ಏನಾಗೈತೆ ಅಂದ್ರೆ ನಮ್ಮ ಬಳ್ಳಾರಿ ಡಿಸ್ಟ್ರಿಕ್ಟ್ ಅಷ್ಟು ನಾವು ಅನುಕೂಲ ನಮಗೆ ಸೋಲಾರ್ ಇರೋದ್ರಿಂದ ನಮಗೆ ಬೇರೆ ಡಿಸ್ಟ್ರಿಕ್ನಾಗ ಯಾವ್ದಾವ್ದು ಇಲ್ಲ. ಎಲ್ಲರೂ 6 ತಾಸು 5 ತಾಸು ಇನ್ನೂರಿಗೆ ಕೊಡಕತ್ತಿದ್ದಾರೆ. ಬಟ್ ನಮಗೆ ಸೋಲಾರ್ ಇರೋದ್ರಿಂದ ನಮ್ಮ ಪುಣ್ಯಕ್ಕೆ, ಅದು ನಮ್ಮ ಭಾಗ್ಯ ಅನ್ಕೋಬಹುದು. ಟೋಟ್ಲಿ ಸರೌಂಡಿಂಗ್ ನಮಗೆ ಸೋಲಾರ್ ಆಗಿದೆ. ಆ ಸೋಲಾರ್ ನಮಗೆ 220 ಸ್ಟೇಷನ್ ಗ್ರಿಡ್ ನಾವು ಯಾರು ಬರ್ತಾ ಇಲ್ಲ. LDC ಅವ್ರು ಸಹಿತ ಲೋಡ್ ಶೆಡಿಂಗ್ ಮಾಡ್ರಿ ಅಂತ ಹೇಳ್ತಾ ಇಲ್ಲ. ಹಂಗಾಗಿ ಅದು ಒಂದು ನಮಗೆ ಅನುಕೂಲ ಇದೆ, ಬಹಳ ಅನುಕೂಲ ಇದೆ. ಹಂಗಾಗಿ ನಿಮ್ ತಾಂಬಳೆ ಭಾಗ ಒಂದಿದೆ, ಆ ತಾಂಬಳೆ ಭಾಗಕ್ಕೆ ನಾನು 2 ಬ್ಯಾಚ್ ಮಾಡ್ಕೊಂಡು ಮಾಡಿದ್ರೆ ಮಾಡ್ತೀನಿ, ನಾಳೆನೇ ಮಾಡ್ತೀನಿ ಬೇಕಿದ್ರೆ. ಬಟ್ ನಮಗೆ ಟ್ರಿಪ್ ಆಗತ್ತೆ, ನಿಮ್ಗೆ ಅದು ಅನಾನುಕೂಲ ಆಗತ್ತೆ ಅಂದ್ರೆ ಬೇಕಾದ್ರೆ ಚೇಂಜ್ ಮಾಡ್ತೀನಿ.
ಬ್ಯಾಡ ಸರ್, ಟ್ರಿಪ್ ಆಗಲಾರ್ದಂತ ವ್ಯವಸ್ಥೆ ಮಾಡ್ರಿ.
ಇರ್ಲಿ ಅದು.
ಸಮಸ್ಯೆ ಆಗಲ್ಲ ನೀರ್ ಕಟ್ಕೊಳಕ.
ಯಾಕಂದ್ರೆ ಭತ್ತಕ್ಕೆ ಬಹಳಷ್ಟು ನೀರ್, ಭತ್ತ ಬಹಳಷ್ಟು ನೀರ್ ಬೇಕು.
ಮತ್ತೆ ಭತ್ತಕ್ಕ ದೊಡ್ಡ ದೊಡ್ಡ ಪಡಿ ಇರ್ತಾವ, ಮತ್ತೆ ಅದು ಹೋಗಿದ್ರಾಗ ಮತ್ತೆ ಹೋಗ್ಬೇಕು, ಆಗೋದಿಲ್ಲ ಅದು ನೀರ್ ಆಗೋದಿಲ್ಲ.
ಹೌದು, ಭತ್ತಕ್ಕೆ ಬಹಳಷ್ಟು ನೀರ್ ಬೇಕು, ಕಂಟಿನ್ಯೂಟಿ ನೀರ್ ಬೇಕಾಗುತ್ತೆ, ಕರೆಂಟ್ ಇರ್ತೈತಿ. 7 ತಾಸು ಕರೆಕ್ಟ್ ಇದೆ ಈಗ. ಸೊ ಏಪ್ರಿಲ್ ವರೆಗೆ ಸುಧಾರಿಸ್ಕೊಳ್ರಿ. ಏಪ್ರಿಲ್ ಒಳಗಡೆ ನಾನು ನಿಮಗೆ ಚಾರ್ಜ್ ಮಾಡ್ಕೊಳ್ಳೋ ವ್ಯವಸ್ಥೆ ಮಾಡ್ತೀನಿ. ಏಪ್ರಿಲ್ ಅಲ್ಲಿ ಎಂಡಿಂಗ್ ನಾನು ಎಷ್ಟೊತ್ತಾಗಿ ನಾನು ಮಾಡಿಸಿ ಚಾರ್ಜ್ ಮಾಡಿಸ್ತೀನಿ.
ಸರ್, ಏಪ್ರಿಲ್ ನಮ್ದು ಏರಿಯಾನ ಮುಗಿದೋಗ್ಬಿಡುತ್ತಲ್ಲ, ಬೆಳೆನ ಮುಗಿದೋಗ್ತದೆ, ಮತ್ತೆ ಏನ್
ಇಲ್ಲ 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 ಅಲ್ಲ, ಹಂಗಲ್ಲ, ಅಲ್ಲಲ್ಲ, ನಾ ಹೇಳ್ತ ಬೆಳೆ ಇಲ್ಲ, ಈ ಬೆಳೆ ಇಲ್ಲ, ಅಟ್ಲೀಸ್ಟ್ ನಾವು ಮುಂದೆ ಬೆಳೆಗಾದ್ರೂ ನಾವು ಇದು ಮಾಡ್ಕೋಬೇಕು.
ಇಲ್ಲ ಸರ್, ನಿಮಗೆ
ಈಗ ನಾ ಹೇಳ್ತೇನೆ, ಈಗ ನಾವು ಒಂದ್ ನಿಮಿಷ, ನಾವು TCCM approval ಆಗ್ಲಿಲ್ಲ ಅಂತಂದ್ರೆ ನಾವು ಬರೀ ತೆಲುಗು ಸ್ಟೇಷನ್ ಮೇಲೆ ಅಷ್ಟೇ ನಾವು ಡಿಪೆಂಡ್ ಆಗಿದ್ರೆ ಈಗ 2 ವರ್ಷ ತನಕ, 1 ವರ್ಷ ತನಕ ಆಗೋದಿಲ್ಲ, ಮಾತು ಹೇಳ್ತೀನಿ. ಹಂಗಾಗಿ ನಮಗೆ ಈಗ ಎನ್ಹಾನ್ಸ್ಮೆಂಟ್ ಗೆ TCCM approval ಕೊಟ್ಬಿಟ್ಟಿದ್ದಾರೆ. ಈಗ ಅದನ್ನ ಪ್ರೊಸೆಸ್ ಮಾಡಿ ಮಾಡಿಸ್ತೀನಿ, ಏಪ್ರಿಲ್ ಒಳಗೆ ಎಂಡಿಗೆ ನಿಮ್ಗೆ ಮಾಡಿಸ್ತೀನಿ.
ಸರ್, ನಾವು ನಿಮ್ ಪರವಾಗಿ ಯಾರು ಕಾಣಬೇಕು, ಯಾರ ಮೇಲೆ ಪ್ರೆಷರ್
ನಾ ಹೇಳ್ತೀನಿ, ಅದು ನಿಮಗೆ ಹೇಳ್ತೀನಿ ನಾನು. ನೀವು ಇದನ್ನ MLA ಅವ್ರಿಗೆ ಭೇಟಿ ಆಗ್ಬಿಟ್ಟು ಒಂದು ಮೆಮೊರಂಡಮ್ ಕೊಡ್ರಿ, ಮಿನಿಸ್ಟರ್ಗೆ ಒಂದೊಂದು ಕಾಪಿ ಕೊಡ್ರಿ. ನಾನು ಬೆಳಿಗ್ಗೆ ನಾನು ಮೀಸಂಗರ್ ಸರ್ ಹತ್ರ ಮಾತಾಡಿದ್ದೀನಿ, ನಾನು ನಮ್ಗೆ ಏನ್ ಆಗ್ಬೇಕಂತ ಹೇಳಿ ಬರ್ಸಿದ್ದೀನಿ. ಅವ್ರು ನಾನು ಪವರ್ ಮಿನಿಸ್ಟರ್ ಜಾರ್ಜ್ ಸರ್ ಹತ್ರ ಭೇಟಿ ಆಗ್ಬಿಡ್ತಾರೆ, ಏನ್ ಆಗ್ಬೇಕಂತ ಹೇಳಿದೆ ಸರ್ ಅಂತ ಕೇಳಿದ್ರು. ನಮಗೆ ಮೇಜರ್ ಅಂತಂದ್ರೆ ತೆಲುಗೋಳಿ ಸ್ಟೇಷನ್ ಆಗ್ಬೇಕು, ಜಿ ಕೋಡಳ್ಳಿ ಸ್ಟೇಷನ್ ಆಗ್ಬೇಕು. ತೆಲುಗೋಳಿ ಜಿ ಕೋಡಳ್ಳಿ ಸ್ಟೇಷನ್ ಏನಾಗಿದೆ, ಜಿ ಕೋಡಳ್ಳಿದು ಟೆಂಡರ್ ಹಾಕಿದೆ, ಪಾರ್ಟಿಸಿಪೇಟ್ ಯಾರು ಕಾಂಟ್ರಾಕ್ಟರ್ ಮಾಡ್ತಾ ಇಲ್ಲ. ಯಾಕೆ ಮಾಡ್ತಾ ಅಂತ ನಿಮಗೂ ಗೊತ್ತು, ನನಗೂ ಗೊತ್ತು. ಎರಡನೇದಾಗಿ ತೆಲುಗೋಳಿದು TCCM approval ಆಗಬೇಕು. ಅವು ಮೊನ್ನೆ ಅವರು ಬೆಳಗಾವಿ ಅಧಿವೇಶನ ಮಾಡ್ಕೊಂಡು ಹೋಗಿದ್ದಾರೆ. ಬಟ್ ನಮ್ಗೆ ಇನ್ನೊಂದು ಟೈಮ್ ಆಗ್ಬೇಕದು. ಸೊ ಅದೊಂದು ಮಾಡಿ ಸರ್ ಅಂತ ಹೇಳಿದ್ದೀನಿ ನಾನು. ಇದು ನಮಗೆ ನಾವು ಮಾಡಿದ್ರೆ ಮಾತ್ರ ಸಾಧ್ಯ ಇದೆ ಇವೆರಡು ಅಜೆಂಡಾ.
ನೀವು ಇಲಾಖೆಯಿಂದ ಲೆಟರ್ ಮಾಡಿ ಸರ್, ಎರಡು ಕ್ಷೇತ್ರದ ಶಾಸಕರಿಗೂ ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗೆ ಸಂಬಂಧಪಟ್ಟ ಸಚಿವರಿಗೆ,
ಯಾಕಂದ್ರೆ ನಮ್ಗೆ ಆಗ್ಲಾರ್ದು. ಎಸ್ ಎಸ್, ಆ ಡಾಕ್ಯುಮೆಂಟ್, ಎಸ್ ಎಕ್ಸಾಕ್ಟ್ಲಿ.
ಅದಕ್ಕೆ ಅವ್ರಿಗೆ ಗಮನಕ್ಕೆ ಹೋಗ್ಬೇಕಂದ್ರೆ ನಾವು ಅಲ್ಲಿ
ಈ ಇಲಾಖೆ ಸಚಿವರಿಗೆ, ಇಂಧನ ಸಚಿವರಿಗೆ ನೀವು ಲೆಟರ್ ಮಾಡಿ ಸರ್ ನಿಮ್ಮ ಇಲಾಖೆಯಿಂದ.
ಜಿ ಕೋಟೆಲ್ಲ ಆಲ್ಮೋಸ್ಟ್
ಅದನ್ನ ನಾವು ನೀವ್ ಏನ್ ಹೇಳ್ಬೇಕು, ರೈತರು ಮುತ್ತಿಗೆ ಹಾಕಕ್ ಬಂದ್ರು ನಾವು ರಿಕ್ವೆಸ್ಟ್ ಮಾಡ್ಕೊಂಡು ಅವ್ರನ್ನ
ಅಲ್ಲ, ನೀವು ನನಗೆ ಕೊಡ್ಬೇಕು. ನೀವು ನನಗೆ ಮೆಮೊರಂಡಮ್ ಕೊಟ್ಟು ಪೇಪರ್ನ ಸ್ಟೇಟ್ಮೆಂಟ್ ಕೊಡಿ.
ಕೊಡ್ತೀವಿ. ಈಗ
ನಾನು ಕಟಿಂಗ್ಸ್ ಅನ್ನ ನಾನು ನಮ್ಮ MD ಕಳಿಸ್ತೀನಿ. ನಾನು MD ಅವ್ರು ಇಂಟರ್ನ್ KPTCL chief engineer ಗುಲ್ಬರ್ಗಾಗ ಇರ್ತಾರೆ, ಅವ್ರಿಗೂ ನಾನು ಕಳಿಸ್ಕೊಡ್ತೀನಿ. ಯಾಕಂದ್ರೆ ನೀವು ಒಂದು 10 ಅಂಶ ಅಂದ್ರೆ ನಾನು 20 ಅಂಶ ಹಾಕಿ ಬರೀತೀನಿ ನಾನು. ಯಾಕಂದ್ರೆ ನಮ್ಮ ಟೆಕ್ನಿಕಲ್ ಏನ್ ಬರೀಬೇಕು ನಮಗೆ ಗೊತ್ತಿರ್ತದೆ. ನಿಮ್ಮದು ಏನಿದೆ ನೀವು ಕೊಡಿ, ನಾನು ಯಾವಾಗ ಹೇಳ್ಬಿಟ್ಟು ಹಾಕಿ ಕೊಡ್ತೀನಿ, ಈ ತರ ಹಾಕಿದೆ ಅಂತ ಹೇಳಿ ಕೊಡ್ತೀನಿ. ನಾನು ವಿಡಿಯೋ ಹಾಕೊಂಡು ನಾವು ಇದು ಮೇಲೆ ಹಾಕೊಂಡು ಅದನ್ನು ವಾಟ್ಸ್ಆಪ್ ಮಾಡ್ಕೊಂಡು ಅದನ್ನು ಮಾಡ್ತೀನಿ.
ನಾವು 10ನೇ ತಾರೀಕು ಆಫೀಸ್ ಬಂದ್ ಮಾಡಲ್ಲ. ಸಾಂಕೇತಿಕವಾಗಿ ರೈತರು ಏನ್ ಸಮಸ್ಯೆ ಐತಿ,
ಮೆಮೊರಂಡಮ್ ಕೊಡಿ, ಮೆಮೊರಂಡಮ್ ಕೊಡಿ.
ಮುತ್ತಿಗೆ ಹಾಕಲ್ಲ.
ಸರ್ಕಾರ ಅದನ್ನ ಎಲ್ಲ ರೈತರನ್ನು ಆಫೀಸ್ ಹತ್ರ ಬರ್ತೀವಿ, ಚಳುವಳಿನ ಮಾಡ್ತೀವಿ. ಆದ್ರೆ ಕೆಲಸ ಕಡ್ಡಿಪಡಿಸಲ್ಲ.
ನಮಗೆ ಕಿರುಕುಳ ಕೊಡ್ತಕ್ಕಂಥ ಕಚೇರಿ ಯಾವುದು ನಮಗೆ ಬೇಡ, ಯಾವ ಸರ್ಕಾರಗಳು ನಮಗೆ ಬೇಡ. ರೈತರನ್ನ ಆಪೋಸಿಟ್ ಮಾಡ್ಕೊಂಡಿರ್ತಕ್ಕಂಥ ಸರ್ಕಾರಗಳು ಇತಿಹಾಸದಲ್ಲಿ ಎಲ್ಲಿ ಉಳಿದಿಲ್ಲ.